ಸುನಿತಾ ವಿಲಿಯಮ್ಸ್ ಭೂಮಿಗೆ ವಾಪಸ್, ನಾಸಾದಿಂದ ಸಿಗುವ ವೇತನ ಎಷ್ಟು ಗೊತ್ತಾ? ಭಾರತೀಯ ಮೂಲದ ಅಮೆರಿಕ ಗಗನಯಾನಿ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ಕರೆತರಲು ನಾಸಾ ವಿಜ್ಞಾನಿಗಳ ತಂಡ SpaceX Dragon the Crew 10 ಉಡಾವಣೆ ಮಾಡಿತ್ತು. ಇದು ಭಾನುವಾರ ಯಶಸ್ವಿಯಾಗಿ ಬಾಹ್ಯಾಕಾಶ ತಲುಪಿತ್ತು. ಬಾಹ್ಯಾಕಾಶ ನಿಲ್ದಾಣ ತಲುಪಿದ ನೌಕೆಯಲ್ಲಿ ನಾಲ್ವರು ಗಗನಯಾತ್ರಿಗಳು ಹಿಂದಿರುಗಲಿದ್ದಾರೆ. ಬಾಹ್ಯಾಕಾಶದಲ್ಲಿ ಸಿಲುಕಿರುವ ಭಾರತೀಯ ಮೂಲದ ಅಮೆರಿಕ ಗಗನಯಾನಿ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ಕರೆತರಲು ನಾಸಾ ವಿಜ್ಞಾನಿಗಳ ತಂಡ ಉಡಾವಣೆ ಮಾಡಿದ SpaceX Dragon spacecraft the Crew 10 ಭಾನುವಾರ ಯಶಸ್ವಿಯಾಗಿ ಬಾಹ್ಯಾಕಾಶ ನಿಲ್ದಾಣ ತಲುಪಿದೆ. ಹಾಗೆಯೇ ಕಳೆದ 9 ತಿಂಗಳಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿರುವ ವಿಲಿಯಮ್ಸ್ ಹಾಗೂ ವಿಲ್ಮೋರ್ ಅವರು ಮಾರ್ಚ್ 19ರಂದು ಭೂಮಿಗೆ ಮರಳುವ ಸಾಧ್ಯತೆಗಳಿವೆ. ಕೆನಡಿ ಬಾಹ್ಯಾಕಾಶ ಉಡ್ಡಯನ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಮೂಲಕ ಬಾಹ್ಯಾಕಾಶ ನಿಲ್ದಾಣ ತಲುಪಲಿರುವ Dragon spacecraft the Crew 10 ನೌಕೆಯಲ್ಲಿ ಗಗನಯಾನಿಗಳಾದ ನಾಸಾದ ಅನ್ನೆ ಮೆಕ್ಲೇನ್, ನಿಕೋಲ್ ಆಯರ್ಸ್, ಜಪಾನ್ನ ತಕುಯಾ ಒನಿಸಿ, ರಷ್ಯಾದ ಕಿರಿಲ್ ಪೆಸ್ಕೋವ್ ಅವರಿದ್ದಾರೆ. ಹಾಗೆಯೇ ನಾಲ್ವರು ಭೂಮಿಗೆ ವಾಪಸ್ಸಾಗಿದ್ದು, ಬಾಹ್ಯಾಕಾಶ ನಿಲ್ದಾಣ ತಲುಪಿರುವ ಸ್ಪೇಸ್ ಎಕ್ಸ್ ಗಗನ ನೌಕೆ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಜೊತೆ ಗಗನಯಾನಿಗಳಾದ ನಿಕ್ ಹೇಗ್, ಅಲೆಕ್ಸಾಂಡರ್ ಗೋರ್ಬಾನೋವ್ ಅವರನ್ನ ಮರಳಿ ಭೂಮಿಗೆ ಕರೆತರಲಿದೆ. ನಿಗದಿತ ನಿಯೋಜನೆಯಿಂದ ಸಾಗಿದರೆ ನಾಲ್ವರು ಗಗನಯಾನಿಗಳು ಬುಧವಾರ ಭೂಮಿಗೆ ತಲುಪಲಿದ್ದಾರೆ. ರಕ್ಷಣಾ ನೌಕೆಯಲ್ಲಿ ತೆರಳಲಿರುವ ನಾಲ್ವರು ಸೇರಿದಂತೆ ಒಟ್ಟು 11 ಗಗನಯಾನಿಗಳ ತಂಡ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿಯಲಿದೆ. ಕಳೆದ ವರ್ಷದ ಜೂನ್ 5ರಂದು ಬೋಯಿಂಗ್ನ ಸ್ಟಾರ್ ಲೈನರ್ ಗಗನನೌಕೆ ಮೂಲಕ ಸುನೀತಾ, ಬುಚ್ ಮತ್ತಿತರ ಗಗನಯಾತ್ರಿಗಳು ಗಗನಯಾನ ಕೈಗೊಂಡಿದ್ರು. 8 ದಿನಗಳ ಬಳಿಕ ಭೂಮಿಗೆ ಮರಳಬೇಕಿದ್ದ ಗಗನಯಾನಿಗಳ ನೌಕೆಯಲ್ಲಿ ಉಂಟಾದ ತಾಂತ್ರಿಕ ದೋಷದಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿದುಕೊಂಡಿದ್ರು. ಇದೀಗ ಬರೋಬ್ಬರಿ 8 ಅಥವಾ 9 ತಿಂಗಳ ಬಳಿಕ ಭೂಮಿಗೆ ವಾಪಸ್ಸಾಗಿದ್ದಾರೆ. ಸುನೀತಾಗೆ ಕೋಟಿಗಟ್ಟಲೆ ವೇತನ. ನಾಸಾದ ಅತ್ಯುನ್ನತ GS 15 ವೇತನ ಶ್ರೇಣಿ ಹೊಂದಿರುವ ಸರ್ಕಾರಿ ನೌಕರರಾಗಿರುವ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರು ವಾರ್ಷಿಕ ವೇತನವಾಗಿ 1.8 ಕೋಟಿ ರೂಪಾಯಿಗಳಿಂದ 1.41 ಕೋಟಿ ರೂವರೆಗೆ ಪಡೆಯುತ್ತಾರೆ. ಆದರೆ ಸದ್ಯ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ISS ದಲ್ಲಿ ಹೆಚ್ಚುವರಿಯಾಗಿ 9 ತಿಂಗಳು ಕಳೆದಿರುವ ಹಿನ್ನೆಲೆಯಲ್ಲಿ ಸುನೀತಾ, ಬುಚ್ ಅವರಿಗೆ ಹೆಚ್ಚುವರಿಯಾಗಿ ಕೇವಲ 1 ಲಕ್ಷ ರೂವರೆಗೆ, ಅಂದರೆ $1,148 ಪಡೆಯಬಹುದು ಅಂತ ನಾಸಾದ ನಿವೃತ್ತ ಗಗನಯಾತ್ರಿ ಕ್ಯಾಡಿ ಕೋಲ್ಮನ್ ಅವರು ಸ್ಥಳೀಯ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಅಧಿಕ ಅವಧಿ ಕೆಲಸ ಮಾಡಿದ್ದಕ್ಕೆ ಗಗನಯಾತ್ರಿಗಳಿಗೆ ಯಾವುದೇ ವಿಶೇಷ ವೇತನವಿಲ್ಲ ಅಂತ ಅವರು ವಿವರಿಸಿದ್ದಾರೆ. ಇವರು ನಾಸಾದ ಉದ್ಯೋಗಿಗಳಾಗಿರುವುದರಿಂದ ಬಾಹ್ಯಾಕಾಶದಲ್ಲಿ ಅವರ ಸಮಯವನ್ನ ಭೂಮಿಯ ಮೇಲಿನ ನಿಯಮಿತ ಕೆಲಸದ ಅವಧಿಯಂತೆಯೇ ಪರಿಗಣಿಸಲಾಗುತ್ತದೆ ಅಂತ ಸಹ ಹೇಳಿದ್ದಾರೆ.